ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಾ ಇದ್ದೆ. ಬನ್ನಿ, ಇವಾಗ ಎಲ್ಲ ಉಜ್ಜಿ ರೆಡಿ ಮಾಡ್ಕೊಂಡಿದ್ದಾರೆ. ಕಲರ್ ಯಾವ ಥರ ಮಾಡೋದಂತ ತೋರಿಸಿ. ನೋಡಿ, ಇದು ಎಲ್ಲೆಲ್ಲಿ ಇದು ಟಚ್ ಪಟ್ಟಿ ಮಾಡಿದ್ವು ಅದಕ್ಕೆಲ್ಲ ಒಂದು ಕೋಟು ಟಚ್ ಮಾಡ್ಕೊಬೇಕು ಈ ಥರ. ನೋಡಿ, ಟಚ್ ಮಾಡಿದ್ದೆಲ್ಲ ಹೆಂಗೆ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಟಚ್ ಮಾಡ್ಕೊಬೇಕು. ಟಚ್ ಮಾಡಿ ಆಮೇಲೆ ಕಲರಿಂಗ್ ಮಾಡ್ಕೊಬೇಕು.
इतना माल का मिलेगा।
ನೋಡಿ ಫ್ರೆಂಡ್ಸ್, ಇದೆಲ್ಲ ಟಚ್ ಅಪ್ ಮಾಡ್ಕೊಬೇಕು ಫಸ್ಟ್. ಯಾಕೆಂದರೆ ಆ ಟಚ್ ಅಪ್ ಎಲ್ಲ ಹಂಗಂಗೆ ಸಣ್ಣ ಸಣ್ಣದೆಲ್ಲ ಏರ್ ಹಾಕಿದ್ದೆಲ್ಲ ಟಚ್ ಅಪ್ ಪಟ್ಟಿ ಮಾಡಿದ್ವಲ್ಲ, ಅದೆಲ್ಲ ಹಂಗೆ ಕಾಣಿಸುತ್ತೆ. ಹಾಗಾಗಿ ನೋಡಿ, ಎಲ್ಲೆಲ್ಲಿ ಆಗಿದೆಯೋ ಎಲ್ಲ ನೋಡಿ ಈ ಥರ ಟಚ್ ಅಪ್ ಪಟ್ಟಿ ಮಾಡಿಕೊಂಡು ಆಮೇಲೆ ಕಲರಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ಟಚ್ ಅಪ್ ಪಟ್ಟಿ ಮಾಡ್ತಿದ್ದಾರೆ, ಟಚ್ ಅಪ್ ಮಾಡ್ತಿದ್ದಾರೆ ಕಲರ್ನ.
बगल में पानी
ನೋಡಿ
बहुत पानी लगा।
ನೋಡಿ ರೋಲರಲ್ಲಿ ಮಾಲ್ ಯಾವ ಥರ ಕುಂತಿದೆ ಅಂತ ನೋಡಿ. ಲೈಟ್ ಹತ್ರ ಎಲ್ಲ ಈ ಥರ ನೀಟಾಗಿ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಲೈಟಿಗೆಲ್ಲ ಟಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಲೈಟ್ ಹತ್ರ ಎಲ್ಲ ಕಟ್ ಮಾಡ್ಕೊಂಡಾಯ್ತು. ನೋಡಿ, ಈ ಥರ ಎಡ್ಜಸ್ಟ್ಗಳು ಇದೆಲ್ಲ ಕಟಿಂಗ್ಸ್ ಮಾಡ್ಕೊಬೇಕು. ನೋಡಿ, ಮೂಲೆ ಇದು ಎಲ್ಲ ಕಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಅವಾಗ ಟೈಲ್ಸ್ ಎಲ್ಲ ಹಾಕಿದ್ದಾರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ವಾಲ್ ಟೈಲ್ಸ್, ಫ್ಲೋರ್ಗೆ ಫ್ಲೋರ್ ಟೈಲ್ಸ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಮಾಡ್ತಾ ಇದ್ದೀವಿ. ಇದು ಸ್ಟೇರ್ ಕೇಸು. ನೋಡಿ, ಮೆಟ್ಲಂತೀವಲ್ಲ, ಇದನ್ನೇ ಸ್ಟೇರ್ ಕೇಸ್ ಅಂತೀವಿ. ನೋಡಿ, ಈ ಸೈಡು ಎಡ್ಜಸ್ಸು, ವಾಸ್ಕಲ್ ಪಕ್ಕ ಇದೆಲ್ಲ ನೀಟಾಗಿ ಕಟ್ಟಿಂಗ್ಸ್ ಮಾಡ್ಕೊಬೇಕು. ಕಟ್ಟಿಂಗ್ಸ್ ಮಾಡ್ಕೊಂಡು ಎನಾಮೆಲ್ ಹೊಡೆಯೋಕ್ಕೆ ಈಸಿ ಆಗುತ್ತೆ. ನಾವು ವಾಸ್ಕಲ್ಗೆಲ್ಲ ಎನಾಮೆಲ್ ಮಾಡಿಲ್ವಲ್ಲ, ಹಾಗಾಗಿ ಈ ಸೈಡ್ ಎಡ್ಜಸ್ಟ್ಗಳು ಇದೆಲ್ಲ ಕಟ್ಟಿಂಗ್ಸ್ ಮಾಡ್ಕೊಂಡು ಕಲರ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನೋಡಿ, ಕಟ್ಟಿಂಗ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊತಾ ಇದ್ದೀವಿ. ಕಟ್ಟಿಂಗ್ಸ್ ಕಂಪ್ಲೀಟ್ ಮಾಡಿಕೊಂಡು ಕಲರಿಂಗ್ ಮಾಡಬೇಕು ಫ್ರೆಂಡ್ಸ್. ನೋಡಿ ನೋಡಿ, ಇಲ್ಲಿ SS ಹಾಕಿದ್ದಾರೆ. ಫಸ್ಟೇ ಎಲ್ಲ ಈ ಥರ SS ಹಾಕ್ಸ್ಬೋದಲ್ಲ ಯಾರು, ಈ ಓನರ್ ಹಾಕಿದ್ದಾರೆ. ಹಾಗಾಗಿ ಇದನ್ನು ಮಾಡ್ಕೊತಾ ಇದೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ನೀಟಾಗಿ ಕಟಿಂಗ್ಸ್ ಆಯಿತು. ಎಲ್ಲ ನೀಟಾಗಿ ಟೇಪ್ ಮಾಡಿದ್ದೀವಿ. ನೋಡಿ, ನೀಟಾಗೆಲ್ಲ ಕಟಿಂಗ್ಸ್ ಎಲ್ಲ ಮುಗ್ದಿದೆ. ನೋಡಿ, ಈ ಸೈಡ್ ಮಾಡ್ಕೊತಾ ಇದ್ದೀವಿ. ಬ್ರಷ್ ಎಲ್ಲ ಕಟಿಂಗ್ಸ್ ಮಾಡಬೇಕು ಫ್ರೆಂಡ್ಸ್, ರೋಲರೆಲ್ಲ ಟಚ್ ಆಗುತ್ತೆ ಇದಕ್ಕೆ. ಹಾಗಾಗಿ ನೀಟಾಗಿ ನಾವು 3 ಇಂಚ್ ಬ್ರಷ್ ತಗೊಂಡಿದ್ದೀವಿ ಕಟಿಂಗ್ಸ್ ಮಾಡೋದಕ್ಕೆ. ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ. ಎಳೆ ಜಾಸ್ತಿ ದಪ್ಪ ಕುತ್ಕೊಳುತ್ತೆ 4 ಇಂಚಲ್ಲಾದರೆ, ಅದಕ್ಕೆ 3 ಇಂಚ್ ತೊಗೊಂಡಿದ್ದೀವಿ. ನೋಡಿ, ಎಡ್ಜಸ್ ಎಲ್ಲ ಕಟಿಂಗ್ಸ್ ಆಗಿದೆ.
ವಾಲ್ಗಳು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಯಾಕೆಂದರೆ ಅದೆಲ್ಲ ಕಟಿಂಗ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಆದಮೇಲೆ ಕಲರ್ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಸುಮ್ಮನೆ ಹೆಂಗೆ ಬೇಕಂಗೆಲ್ಲ ಮಾಡಿದ್ರೆ ಫಿನಿಶಿಂಗ್ ಎಲ್ಲ ನೀಟಾಗಿ ಕಾಣಿಸಲ್ಲ. ಹಾಗಾಗಿ ನೋಡಿ, ಈಗೆಲ್ಲ ಕಟಿಂಗ್ಸ್ ಎಲ್ಲ ಮುಗಿದಿದೆ ನೋಡಿ, ಇವಾಗ ಕಲರ್ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಕಲರಿಂಗ್ ಇಂಟೀರಿಯರ್ ರಾಯಲ್ ಗಿಲ್ಡ್ಸ್. ಇದು ಕಾಸ್ಟ್ಲಿಸ್ಟ್ ಪೇಂಟ್, ಈ ಬಿಲ್ಡಿಂಗ್ ಓನರ್ ಮಾಡಿಸ್ತಿರೋದು. ಇರಲಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲ ವೈಟು, ಇನ್ಕ್ಲೂಡ್ ವಾಲ್, ಸೀಲಿಂಗ್ ಎಲ್ಲ ವೈಟ್ ಮಾಡಿಸ್ತಿದ್ದಾರೆ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲಿ ಮಾಡ್ತಿದ್ದೀವಿ ಅಂತಲೇ ಕಾಣಿಸ್ತಾ ಇಲ್ಲ, ಆದ್ರೂ ನೀಟಾಗಿ ಫಿನಿಶಿಂಗ್ ಮಾಡಬೇಕಿತ್ತು. ಆ ಥರ ನೋಡಿ, ಕೊನೆಗೂ ಈ ಥರ ಫಿನಿಶಿಂಗ್ ಬಂತು. ಫಿನಿಶಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಮನೆಗಿದ್ದರೆ ತುಂಬ ಲುಕ್ಕು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಬಿಲ್ಡಿಂಗ್ ಏನೇನು ಕಲರ್ ಆಗಿದೆ, ಯಾವ ಥರ ಬಿಲ್ಡಿಂಗ್ ಲುಕ್ ಕಾಣಿಸುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. Bye friends.